Happy birthday to you. Happy birthday. Happy birthday Naveen.
ಸುಖದಂ ವರದಂ ಮಾತರಂ ವಂದೇ ಮಾತರಂ.
ನೀನು ಎರಡನ್ನೂ ಅವ್ರ ಹತ್ರನೇ ಹೋಗು. ಗರ್ಲ್ ತರ ಇರ್ಬೇಕು, ಬೇರೆ ಏನು ತಿನ್ನಕ್ ಹೋಗ್ಬಾರ್ದು. ಈ ಕಡೆ ಬನ್ನಿ ಬನ್ನಿ.
ಸ್ಕೂಲ್ಗೆ ಹೋಗ್ತೀಯಾ ಚಿನ್ನಮ್ಮ ನೀನು? ಹೋಗ್ತೀಯ, ಇಲ್ಲೇ ಇರ್ತೀಯಾ? ಯಾರ ಜೊತೆ? ಹೆಚ್ಚು ಜೊತೆ ಹೋಗ್ತೀಯಾ?
ನವೀನ್ ಡ್ಯಾನ್ಸ್ ಮಾಡ್ತಾನೆ ನೋಡಿ.
ನೀನು ಮಾಡು. ಏನ್ ಬರ್ತಿದೆ?
ಬನಾನ ಕರ್ಕೊಂಡು ಹೋಯ್ತೈತೆ. ಎಲ್ಲಿ ಬನಾನ?
ತಿನ್ನು. ಲಾಸ್ಟ್ ಲಾಸ್ಟ್ ತುತ್ತಿದೆ ಅಷ್ಟೇ.
ಚಿನ್ಮ, ಯಾರು ಫಸ್ಟ್ ಊಟ?
ನಾನು ಹಂಗೆ ನೋಡ್ತಾ ಇದ್ನ. ಇವಳು ಹೆಂಗೆ ಅಂದ್ರೆ ಫುಲ್ಲು ಇಲ್ಲಿಂದ ಅಲ್ಲಿ ತನಕ, ಇಲ್ಲಿಂದ ಇಲ್ಲಿ ತನಕ ಹಚ್ಕೊಂಡು ದೋಸೆನ ಇಲ್ಲೆಲ್ಲ ಬಿಡಿಸ್ತೋಳೆ, ಅಜ್ಜಿ ಬಿಡಿಸ್ತೋಳೆ.
ಅಲ್ಲೆಲ್ಲ ಬಿಡಿಸ್ಬಿಟ್ಲಾ?
ನೀರ್ ಕುಡೀರಿ.
ಅಳ್ತೀಯಾ? ಅಳ್ತೀಯಾ? ಅಳ್ತಿ.
ಇಲ್ಲ.
ಅಳ್ತಿ ಕಣಪ್ಪ, ಅಳ್ತಿ ಅತ್ತಿಲ್ಲ ಕೊಡಪ್ಪ.
ಅಪ್ಪು ಓಪನ್ ಮಾಡ್ಕೊ.
Thanks.
Thanks ಹೇಳಕ್ವಾ?
Thanks ಗೀತಾಜಿ ಅನ್ನು ಫಸ್ಟು. ಅಲ್ಲಿ ಹೋಗು, ಒಂದು ಅಗ್ಗಿ ಮಾಡಿ ಹೋಗಿ ಬರೋಗ. ಬಾಯ್ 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 ಮಾಡು.
ನಂಗೆ.
ಬಾಯ್ ಬಾಯ್ ಚಿನ್ನಮ್ಮ, ಬಾಯ್.
ಅಕ್ಕಿ ಕೊಡಕ್ ಬಂದವ್ರೆ.
ಅಲ್ಲಿ ಅಲ್ಲಿ ಅಲ್ಲಿ
ಚಿನ್ನಮ್ಮ, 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 ಇದು ಚಿನ್ನಮ್ಮ.
ಡೈನೋ
ಚಿಟ್ಟೆ. ಚಿಟ್ಟೆ.
ಡೈನೋ ಇಲ್ಲ ಡೈನೋ.
ಚಿಟ್ಟೆ.
ನೋಡಿದ್ನಲ್ಲ ಅವನು, ಈಗ ಹೊಡಿತಂತಡಿ. ತಾಬ ತಾಬ.
ನೋಡು, ಈಸಿ ಇಲ್ವಾ ಇವಾಗ ಸೈಕಲ್ಲು? ಅಷ್ಟು ಚೆನ್ನಾಗಿ ಹೋಗ್ತಿದೆ ನೋಡು. ಎಲ್ಲಿಚ್ಚು ಅಷ್ಟೇ.
ಅಪ್ಪಾಜಿ,
ಹ್ಞೂ.
ನಾನು ಅಲ್ಲಿ ಅಪ್ಪ ಇಲ್ಲಿ ಕೈಗಳ ಸರಿಯಾಗೋಯ್ತಲ್ಲ, ಮಧ್ಯ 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 ರೋಡಲ್ಲಿ.
ಇಲ್ಲಿ ತೋರ್ಸು, ಹೆಚ್ಚು ತೋರ್ಸು. ಇಲ್ಲಿ ಬಾ, ಹತ್ರ ಬಾ.
ಏನದು?
Bag truck.
ಇಲ್ಲಿ ತೋರ್ಸು, ಈ ಕಡೆ ತಿರುಗು.
ಏ ನೋಡ್ಬಿಟ್ಟ ಬಾ. ಎక్కడ ದೂರ, ತುಂಬ ದೂರವಾ? ನಮ್ಗೆ
ಅಷ್ಟೇ.
ಬಾಯ್ ಮಾಡು.
ಬಾಯ್.
ಬಾಯ್.
ಬಟ್ಟೆ.
ಬಾಯ್.